ಕೇಳ್ಕೊಳ್ತಾ ಇದ್ದೀನಿ.
ಅವರಿಗೆ ಪ್ರಾಂಶುಪಾಲರ ಪರವಾಗಿ, ವೈಯಕ್ತಿಕವಾಗಿ, ಕಾಲೇಜಿನ ಎಲ್ಲ ವರ್ಗದವರ ಪರವಾಗಿ, ಈ ಗ್ರಾಮಸ್ಥರ ಪರವಾಗಿ, ವೇದಿಕೆ ಪರವಾಗಿ ಅವರ ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಅವರನ್ನ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದನ್ನ ಹೂಗುಚ್ಛ ನೀಡುವ ಮೂಲಕವಾಗಿ ಅವರು ಸ್ವಾಗತಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಮುಖ್ಯವಾಗಿ ನಮ್ಮ ಎಲ್ಲ ಶಿಬಿರಾರ್ಥಿಗಳು ಕೆಲವೊಂದು ಏನೇ ಸಮಸ್ಯೆಗಳಿದ್ರೆ ಕೂಡ ಅದನ್ನೆಲ್ಲ ಬದಿಗೊತ್ತಿ ಈ ಒಂದು ಶಿಬಿರದಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸಿದ್ದೀರಿ. ಎಲ್ಲ ಶಿಬಿರಾರ್ಥಿಗಳಿಗೂ ಕೂಡ ಮತ್ತೊಮ್ಮೆ ನನ್ನ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಪರೋಕ್ಷವಾಗಿ ಸಹಕರಿಸಿ ಈ ಒಂದು ಗ್ರಾಮಕ್ಕೆ ಆಹ್ವಾನಿಸಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು. ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಎನ್ ಎಸ್ ಎಸ್ ದಿನವನ್ನು ಆಚರಿಸಲಾಗುತ್ತದೆ. ಈ ವಿಶೇಷ ವಾರ್ಷಿಕ ಶಿಬಿರದ ಔಚಿತ್ಯತೆ ಹಾಗೂ ಅಗತ್ಯತೆಯನ್ನು ಕುರಿತು ಪ್ರಾಸ್ತಾವಿಕ ನುಡಿಗಳಲ್ಲಿ ತಿಳಿಸಲು ಬರುತ್ತಿದ್ದಾರೆ ನಮ್ಮ ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥರು ಹಾಗೂ ಶಿಬಿರಾಧಿಕಾರಿಗಳಾದಂತಹ ರಾಘವೇಂದ್ರ ಜಿ ಸರ್.
ಎಲ್ರಿಗೂ ನಮಸ್ಕಾರ. ರಾಷ್ಟ್ರೀಯ ಸೇವಾ ಯೋಜನೆ ಅಂತಕ್ಕಂಥದ್ದು ಎನ್ ಎಸ್ ಎಸ್ ಎಂಬತಕ್ಕಂಥ ಒಂದು ಶಾರ್ಟ್ ಫಾರಂ ಎಲ್ರಿಗೂ ಚಿರಪರಿಚಿತ. ಗಾಂಧೀಜಿಯವರ ಒಂದು ಕನಸಿನ ಕೂಸು ಸ್ವಚ್ಛ ಭಾರತ ಅಂತ ನಾವು ಇವತ್ತೇನ್ ಮಾತಾಡ್ತಾ ಇದ್ದೇವೆ, ಅದಕ್ಕೆ ಮೂಲ ಗಾಂಧೀಜಿಯವರ ಒಂದು ಚಿಂತನೆನೇ ಕಾರಣ. ಮನೆಯಲ್ಲಿ ಕಸ ಗುಡಿಸೋ ಒಂದು ಸಂಸ್ಕೃತಿ ಬಂತು ಅಂದ್ರೆ ಮುಂದಿನ ಎಲ್ಲನೂ ಬಂದೋಗುತ್ತೆ. ಮೊದಲು ನಮ್ಮ ಮನಸ್ಸನ್ನ ಸ್ವಚ್ಛಗೊಳಿಸ್ಕೋಬೇಕು, ಆ ನಂತರ ನಮ್ಮ ಮನೆಯನ್ನ ಸ್ವಚ್ಛಗೊಳಿಸ್ಬೇಕು, ಆ ನಂತರ ಸಮಾಜವನ್ನ ಸ್ವಚ್ಛಗೊಳಿಸೋದ್ರ ಕಡೆ ನಮ್ ಗಮನ ಇರಬೇಕು. ಕೆಲವು ಸರಿ ಬಾಹ್ಯ ಸ್ವಚ್ಛತೆ ಆಂತರಿಕ ಸ್ವಚ್ಛತೆ ಕಡೆಗೂ ಕೂಡ ನಮ್ಮನ್ನ ಕರೆದೊಯ್ಯುತ್ತೆ. ಇಂತಹ ಒಂದು ಶಿಬಿರಗಳು ವಿದ್ಯಾರ್ಥಿಗಳಿಗೆ ಒಂದು ಕಮ್ಮಟವಾಗಿ ಏರ್ಪಡ್ತವೆ. ಪದವಿ ಕಾಲೇಜುಗಳಲ್ಲಿ ಸುಮಾರು ಏಳು ದಿನಗಳ ಕಾಲ ನಡೀತಕ್ಕಂಥ ಈ ವಾರ್ಷಿಕ ವಿಶೇಷ ಶಿಬಿರ ಇವತ್ತು ನಾವು ಕತ್ತಿಗೆ ಗ್ರಾಮದಲ್ಲಿ ಗ್ರಾಮಸ್ಥರ ಸಹಕಾರದೊಂದಿಗೆ, ಪಂಚಾಯಿತಿಯವರ ಸಹಕಾರದೊಂದಿಗೆ, ಸಮಸ್ತ ದಾನಿಗಳ ಸಹಕಾರದೊಂದಿಗೆ ಇವತ್ತು ನಾವಿಲ್ಲಿ ಹಮ್ಮಿಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಇವತ್ತು ಇವತ್ತಿನ ದಿವಸ ನಾವೆಲ್ಲ ನಮ್ಮ ವಿದ್ಯಾರ್ಥಿಗಳನ್ನ ಕಟ್ಟಿಗೆ ಗ್ರಾಮಕ್ಕೆ ವಾರ್ಷಿಕ ವಿಶೇಷ ಶಿಬಿರಕ್ಕೆ ಇಲ್ಲಿ ಸೇವೆಯನ್ನ ಮಾಡೋದಕ್ಕೆ ಕರ್ಕೊಂಡು ಬಂದಿದ್ದೇವೆ. ಇದಕ್ಕೆ ಗ್ರಾಮಸ್ಥರು ತುಂಬಾ ಹೃದಯದಿಂದ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ವಿಶ್ವವಿದ್ಯಾನಿಲಯದವರು ಕೂಡ ಇದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಹೆಚ್ಚು ಮಾತಾಡಿಕೊಳ್ಳೋದಿಲ್ಲ. ದಿನನಿತ್ಯ ನಾನು ವೇದಿಕೆ ಮೇಲೆ ಇದ್ದೇ ಇರ್ತೇನೆ. ಕಾರ್ಯಕ್ರಮಾಧಿಕಾರಿಯಾಗಿ ಘಟಕ ಒಂದರ ಕಾರ್ಯಕ್ರಮಾಧಿಕಾರಿಯಾಗಿ ನಾನು ರಾಘವೇಂದ್ರ ಜೆ ಪಿ, ಘಟಕ ಎರಡರ ಕಾರ್ಯಕ್ರಮಾಧಿಕಾರಿಯಾಗಿ ಚಂದ್ರಪ್ಪ ಅವರು ಇರ್ತಾರೆ.
ಇಷ್ಟನ್ನ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಗೆ ನಮಸ್ಕರಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಹೆಚ್ಚಿನ ಜ್ಞಾನ ಮೌಲ್ಯ ಹೊಂದಬಹುದು. ಕಾರ್ಯಕ್ರಮದ ಉದ್ಘಾಟನೆ ದೀಪ ಬೆಳಗುವುದರ ಮೂಲಕ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ಸನ್ಮಾನ್ಯ ಶಾಸಕರು ಡಿ ಜಿ ಶಾಂತನಗೌಡ ಸರ್ ಇವರನ್ನ ತುಂಬ ಹೃದಯದಿಂದ ಕೇಳಿಕೊಳ್ಳುತ್ತೇನೆ. ಹಾಗೆ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ಸೇರಬೇಕಾಗಿ ವಿನಂತಿ.
ಏಳಿಗೆಯನ್ನ, ಸಮುದಾಯವನ್ನ ಅಭಿವೃದ್ಧಿಪಡಿಸುವಂತಹ ಒಂದು ಮಹತ್ವವಾದಂತಹ ಒಂದು ಯೋಜನೆ ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆ, ಅದು ಎನ್ ಎಸ್ ಎಸ್ ಯೋಜನೆ ಅಂತ ನಾವನ್ನ ಕರೀತಾರೆ. ಇಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಪ್ರತಿ ವರ್ಷ ಒಂದೊಂದು ಟ್ಯಾಗ್ಲೈನ್ ಅನ್ನು ಕೊಡ್ತಾರೆ. ಇವತ್ತು ವಿಕಸಿತ್ ಭಾರತ್ ಬಗ್ಗೆ ಮಾನ್ಯ ನರೇಂದ್ರ ಮೋದಿ ಅವರು ಮಾತಾಡ್ತಾರೆ. ವಿಕಸಿತ್ ಭಾರತ್ ಯುವ ಭಾರತ್ ಅಂತಕ್ಕಂಥದ್ದನ್ನ ಈ ವರ್ಷದ ಟ್ಯಾಗ್ಲೈನ್ ಇದೆ. ನಮ್ಮ ಕಾಲೇಜಿನ ಈ ಕಾಲೇಜಲ್ಲಿ ಇವತ್ತು ಸದೃಢ ಸಮಾಜಕ್ಕಾಗಿ ಸದೃಢ ಯುವಕರು, ಸದೃಢ ಭಾರತ ಆಂದೋಲನ, ಸ್ವಚ್ಛ ಭಾರತ ಆಂದೋಲನ ಏನೇನು ಹಾಕಿದ್ದಾರೆ ಇವರು. ಇಲ್ಲಿ ಸುಮಾರಷ್ಟು ವಿಷಯಗಳನ್ನು ನಾವು ಯುವಜನತೆ ಕುರಿತಾಗಿ ಮಾತಾಡ್ಬೇಕಂತದ್ದು, ಯುವ ಜನತೆ ಗ್ರಾಮೀಣ ಸಮುದಾಯದಲ್ಲಿ ಬಂದು ಗ್ರಾಮೀಣ ಭಾಗದ ಜನರನ್ನ ಎಜುಕೇಟ್ ಮಾಡುವಂತಹ ಕಾರ್ಯಕ್ರಮ ಇದಾಗಿದೆ. ಅಲ್ಲಿ ಹಲವಾರು ಕಾರ್ಯಕ್ರಮಗಳು ಇದರಲ್ಲಿ ಬರ್ತವೆ. ಮಹಾತ್ಮ ಗಾಂಧೀಜಿಯವರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಗಾಂಧೀಜಿಯವರ ಜನ್ಮ ಶತಮಾನೋತ್ಸವ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಗಿನ ಘನ ಘನ ಭಾರತ ಸರ್ಕಾರದ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ ವಿ ಕೆ ಜಿ ಕೆ ರಾವ್ ಅಂತಕ್ಕಂಥವರು ಇದನ್ನ ಪ್ರಾರಂಭ ಮಾಡಿದರು. ಪ್ರಾರಂಭ ಮಾಡಿದ ಉದ್ದೇಶ ಗಾಂಧೀಜಿಯವರ ಚಿಂತನೆಗಳು ಏನಿದ್ದಾವೆ, ಗಾಂಧೀಜಿಯವರ ಚಿಂತನೆಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕಾಗಿರ್ತಕ್ಕಂಥದ್ದು ಮಕ್ಕಳ ಕರ್ತವ್ಯವೂ ಹೌದು, ಯುವಕರ ಕರ್ತವ್ಯವೂ ಹೌದು. ಹಾಗೂ ಗ್ರಾಮೀಣ ಭಾಗದ ಸಬಲೀಕರಣಕ್ಕೋಸ್ಕರ ಏನು ಗಾಂಧೀಜಿಯವರು ಕನಸು ಕಂಡಿದ್ರು ಅದನ್ನ ಈಡೇರಿಸುವಂತ ಒಂದು ಪ್ರಯತ್ನದ ಭಾಗವಾಗಿ ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆ ಇದೆ ಅಂತಕ್ಕಂಥದ್ದನ್ನ ಇಲ್ಲಿ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಮತ್ತೆ ಸುಮಾರಷ್ಟು ಕಾರ್ಯಕ್ರಮಗಳನ್ನು ಮಾಡುವಂತ ಸಂದರ್ಭದಲ್ಲಿ ನಾವು ಇವತ್ತು ಸರ್ಕಾರ ಕೋಟಿಗಟ್ಟಲೆ ದುಡ್ಡನ್ನು ಇದಕ್ಕೆ ಕೊಡುತ್ತೆ ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತೆ. ನಮ್ಮ ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿ ತುಂಬಾ ಕಾರ್ಯಕ್ರಮಗಳನ್ನು ನಾವೆಲ್ಲ ಮಾಡ್ತಿದ್ದೀವಿ. ಯುವಕರು ಕೂಡ ಸುಮಾರಷ್ಟು ಕಾಲೇಜುಗಳಿಂದ ಸುಮಾರಷ್ಟು ಕಾರ್ಯಕ್ರಮ ಮಾಡಿದ್ದೀರಾ, ನೀವೆಲ್ಲ ಯೂನಿವರ್ಸಿಟಿ ಲೆವೆಲ್ಗೂ ಕೂಡ ಕೆಲವೊಬ್ಬರೆಲ್ಲ ಬಂದಿದ್ದೀರಾ. ನಮ್ಮ ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿ ನಾನು ಬಂದ ಮೇಲೆ, ದಾವಣಗೆರೆ ವಿಶ್ವವಿದ್ಯಾಲಯಕ್ಕೆ ನಾನು ಬಂದ ಮೇಲೆ ರಾಷ್ಟ್ರೀಯ ಸೇವಾ ಯೋಜನೆ ವಹಿಸ್ಕೊಂಡ ಮೇಲೆ ರಾಷ್ಟ್ರ ಮಟ್ಟದ ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಹೆಚ್ಚು ಈ ದೇಶದಲ್ಲಿ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ, ಅತ್ಯುತ್ತಮವಾದಂತಹ ಎನ್ ಎಸ್ ಎಸ್ ಕಾರ್ಯಕ್ರಮಗಳನ್ನ ದಾವಣಗೆರೆ ವಿಶ್ವವಿದ್ಯಾನಿಲಯ ಮಾಡಿದೆ ಅಂತಕ್ಕಂಥದ್ದು ಕೂಡ ಕೇಂದ್ರ ಸರ್ಕಾರದಿಂದ ನಾವು ಅಪ್ರಿಸಿಯೇಷನ್ ಅನ್ನು ಕೂಡ ನಾವು ತೆಗೆದುಕೊಂಡಿದ್ದೀವಿ. ಕಾರಣ ಇಷ್ಟೇ, ನಮ್ಮ ಕಾರ್ಯಕ್ರಮಾಧಿಕಾರಿಗಳು ಕಾಲೇಜುಗಳಲ್ಲಿ ಉತ್ತಮವಾಗಿ ಕೆಲಸ ಮಾಡ್ತಾರೆ. ನಮ್ಮ ಕಾರ್ಯಕ್ರಮಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ರಾಘವೇಂದ್ರ ಅವರು ಇರ್ಬೋದು, ನಮ್ಮ ಚಂದ್ರಪ್ಪನವರು ಇರ್ಬೋದು, ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ಅವರು ಮಾಡಿದಾಗ ಮಾತ್ರ ನಮ್ಮ ಎನ್ ಎಸ್ ಎಸ್ಗೆ ಕ್ರೆಡಿಟ್ ಬರುತ್ತೆ, ಅದು ದಾವಣಗೆರೆ ವಿಶ್ವವಿದ್ಯಾಲಯಕ್ಕೆ ಕ್ರೆಡಿಟ್ ಬರುತ್ತೆ. ದಾವಣಗೆರೆ ವಿಶ್ವವಿದ್ಯಾಲಯಕ್ಕೆ ಕ್ರೆಡಿಟ್ ಬಂದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಅದು ಮಾಹಿತಿ ಹೋಗುತ್ತೆ. ನಾವು ವಿಶ್ವವಿದ್ಯಾಲಯದಲ್ಲಿ ಮಾಡುವಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಇವತ್ತು ಲೀಡರ್ಶಿಪ್ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ಮಾಡಿದ್ವಿ. ಯಾರು ಬಂದಿದ್ರು ನೀವೆಲ್ಲ ಇದರಲ್ಲಿ ಲೀಡರ್ಶಿಪ್ ಟ್ರೈನಿಂಗ್ ಪ್ರೋಗ್ರಾಮ್ಗೆ? ಯಾರಾದ್ರೂ ಬಂದಿದ್ರ ಲೀಡರ್ಶಿಪ್ ಟ್ರೈನಿಂಗ್ ಪ್ರೋಗ್ರಾಮ್ಗೆ? ಯಾರೂ ಬಂದಿಲ್ಲ. ಮತ್ತೆ ನ್ಯಾಷನಲ್ ನಾವು ಆರ್ ಡಿ ಮಾಡಿದ್ವಿ, South Indian R D zone ಮಾಡಿದ್ವಿ. ಅಂದ್ರೆ ರಿಪಬ್ಲಿಕ್ ಡೇ ಇಪ್ಪತ್ತಾರಕ್ಕೆ ಇಲ್ಲಿಂದಲೇ ಡೆಲ್ಲಿಗೆ ಕಳಿಸುವಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದು ಸೌತ್ ಇಂಡಿಯಾದಲ್ಲಿ ಬರುವಂತಹ ಸುಮಾರಷ್ಟು ನೂರಕ್ಕೂ ಹೆಚ್ಚು ವಿಶ್ವವಿದ್ಯಾನಿಲಯಗಳ ವಿದ್ಯಾರ್ಥಿಗಳು ಬಂದು ಅದರ ಪೆರೇಡ್ ಆಯಿತು. ಜನವರಿ ಇಪ್ಪತ್ತಾರು ಸೀದಾ ಡೆಲ್ಲಿಗೆ ಹೋಗಿ ಜನಪಥ ರಸ್ತೆಯಲ್ಲಿ ಮೋದಿಯವರ ಮುಂದೆನೆ ಪೆರೇಡ್ ಮಾಡುವಂತಹ ಆ ಒಂದು ರಿಪಬ್ಲಿಕ್ ಡೇ ಸೆಲೆಕ್ಷನ್ ಅನ್ನ ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿ ಒಂದು ನಾಲ್ಕು ತಿಂಗಳ ಹಿಂದ್ಗಡೆ ಮಾಡಿದ್ರು. ಜನವರಿ ಟ್ವೆಂಟಿ ಸಿಕ್ಸ್ ಬಿಫೋರ್ ಮಾಡಿದ್ವಿ, ಟೂ ತೌಸಂಡ್ ಟ್ವೆಂಟಿ ಫಿಫ್ತ್ ಅಲ್ಲಿ ಬಿಫೋರ್ ಮಾಡಿದ್ವಿ, ಡಿಸೆಂಬರ್ ತಿಂಗಳಲ್ಲಿ ಆಯ್ಕೆ ಮಾಡಿದ್ವಿ. ಅವಾಗ ನೀವು ಯಾರಾದ್ರೂ ಬಂದಿದ್ರಾ? ನೀವು ಯಾರೂ ಬಂದಿಲ್ಲ. ಮತ್ತೆ ನ್ಯಾಷನಲ್ ಇಂಟಿಗ್ರೇಷನ್ ಕ್ಯಾಂಪ್ ಮಾಡಿದ್ವಿ ಒಂದು ವರ್ಷದ ಹಿಂದ್ಗಡೆ, ಅದರಲ್ಲಿ ಯಾರು ಬಂದಿದ್ರು ನೀವು ನ್ಯಾಷನಲ್ ಇಂಟಿಗ್ರೇಷನ್ ಕ್ಯಾಂಪ್ಗೆ? ಯೂತ್ ಫೆಸ್ಟಿವಲ್ ಮಾಡಿದ್ವಿ, ಅದರಲ್ಲಿ ಏನಾದ್ರು ಭಾಗವಹಿಸಿದ್ರಾ? ಇಲ್ಲ. ಯಾಕೆ ಭಾಗವಹಿಸಿಲ್ಲ ಏನು ಅಂತ ಹೇಳಿದ್ರೆ, ನಾವು ಪ್ರತಿನಿತ್ಯ ಲೆಟರ್ಗಳನ್ನು ಹಾಕ್ತೀವಿ, ಪ್ರತಿನಿತ್ಯ ಗ್ರೂಪ್ಗಳನ್ನು ಮಾಡ್ತೀವಿ. ವಿಶ್ವವಿದ್ಯಾಲಯದಲ್ಲಿ ಮಾಡುವಂತಹ ವಿಶೇಷವಾದಂತಹ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸಿದ್ರೆ ನಿಮಗೆ ವಿಭಿನ್ನವಾದಂತಹ ಅವಕಾಶಗಳು, not only higher education ಅಥವಾ ಅಪಾಯಿಂಟ್ಮೆಂಟಿಗೆ ರಿಸರ್ವೇಷನ್ ಅಷ್ಟೇ ಅಲ್ಲದೆ ನಿಮ್ಮಲ್ಲಿರ್ತಕ್ಕಂಥ ಇನ್ಬಿಲ್ಟ್ ಕೆಪಾಸಿಟಿ ಏನಿದೆ ಅದು ಎಕ್ಸ್ಪೋಸ್ ಆಗಲಿಕ್ಕೆ ಉತ್ತಮವಾದಂತಹ ವೇದಿಕೆ ಎನ್ ಎಸ್ ಎಸ್ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಕಾರ್ಯಕ್ರಮಗಳು ಏನ್ ನಡೀತವೆ ಅದು ನಮ್ಮ ಪ್ರೋಗ್ರಾಮ್ ಆಫೀಸರ್ಗೆ ಗೊತ್ತಿರುತ್ತೆ, ಅವರು ನಿಮ್ಮನ್ನ ಅಲ್ಲಿಗೆ ಡೆಪ್ಯೂಟ್ ಮಾಡ್ತಾರೆ. ಎಲ್ಲರನ್ನೂ ಅಲ್ಲ, ನಿಮ್ಮಲ್ಲಿರ್ತಕ್ಕಂಥ ಟಾಲೆಂಟ್ ಇರುವಂತಹ ವಿಶೇಷ ಸಾಂಸ್ಕೃತಿಕ ಮತ್ತು ವಿಶೇಷವಾದಂತಹ ಗುಣಲಕ್ಷಣಗಳನ್ನು, ಭೌತಿಕ ಗುಣಲಕ್ಷಣಗಳನ್ನು ಒಳಗೊಂಡಂತಹ ವಿಶೇಷವಾದಂತಹ ಒಂದು ಟಾಲ್ ಏನದು what is that ಒಂದು ಇಂಪಾರ್ಟೆನ್ಸ್ ನಿಮ್ಮ ಹತ್ರ ಇತ್ತು ಅಂದ್ರೆ ಅಂಥವ್ರನ್ನ ನಾವು ಕಾರ್ಯಕ್ರಮಕ್ಕೆ ಕರೆಸ್ತೀವಿ. ಅಂತ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಿದಾಗ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸಲಿಕ್ಕೆ ಒಂದು ಉತ್ತಮವಾದಂತಹ ವೇದಿಕೆ ಎನ್ ಎಸ್ ಎಸ್ ಆಗಿದೆ. ಎನ್ ಎಸ್ ಎಸ್ ಕಾರ್ಯಚಟುವಟಿಕೆಗಳು ಸುಮಾರಷ್ಟು ಇದ್ದಾವೆ. ಇವತ್ತು ಸ್ವಚ್ಛ ಭಾರತ್ ಇದೆ, ಅಥವಾ ನಮ್ಮ ಲಿಟ್ರಸಿ ಕ್ಯಾಂಪ್ಗಳನ್ನು ಮಾಡ್ತಕ್ಕಂಥದ್ದು ಇದೆ, ಅಥವಾ ಮಾಲ್ ನ್ಯೂಟ್ರಿಷನ್ಸ್ ಬಗ್ಗೆ ನಾವು ಮಾತಾಡ್ತೇವೆ, ಮತ್ತು ಸುಮಾರಷ್ಟು ಆರೋಗ್ಯಕ್ಕೆ ಆರೋಗ್ಯದ ಒಂದು ರಿಲೇಟೆಡ್ ಪ್ರೋಗ್ರಾಮ್ಸ್ಗಳು ಕೂಡ ನಮ್ಮ ಇದಾವೆ. ಸುಮಾರಷ್ಟು ಪ್ರೋಗ್ರಾಮ್ಸ್ಗಳನ್ನ ಎಜುಕೇಟ್ ಮಾಡೋದ್ರ ಜೊತೆಯಲ್ಲಿ ಸರ್ಕಾರದ ಹಲವಾರು ಕಾರ್ಯಕ್ರಮಗಳಿದ್ದಾವೆ. ಆ ಎಲ್ಲ ಕಾರ್ಯಕ್ರಮಗಳ ಅರಿವು ನೀವು ಸುಶಿಕ್ಷಿತರಾಗಿರ್ತಕ್ಕಂಥ ನಿಮಗಿರುತ್ತೆ. ಮತ್ತೆ ಅದನ್ನು ನೀವು ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಎಜುಕೇಟ್ ಮಾಡುವಂತ ಜವಾಬ್ದಾರಿ ನಿಮ್ದಾಗುತ್ತೆ. ಮತ್ತೆ ಅದ್ರ ಜೊತೆಯಲ್ಲಿ ಗ್ರಾಮೀಣ ಭಾಗಕ್ಕೆ ನೀವು ಬಂದಾಗ, ಇವತ್ತು ಕತ್ತಿಗೆ ಅಂತ ಗ್ರಾಮ ಉತ್ತಮವಾದಂತಹ ಗ್ರಾಮ. ಈ ಗ್ರಾಮದಲ್ಲಿ ಸುಮಾರಷ್ಟು ಜನ ಪ್ರಶಸ್ತಿ ಪುರಸ್ಕೃತರಿದ್ದಾರೆ ಪುರಸ್ಕೃತರಿದ್ದಾರೆ. ಯಾಕೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಇಲ್ಲಿ ವೇದಿಕೆ ಮೇಲೆ ಬೇರೆ ಬೇರೆ ಜಿಲ್ಲಾ ಮಟ್ಟದಲ್ಲಿರ್ಬೋದು ಅಥವಾ ಬೇರೆ ಬೇರೆ ಆ ಒಂದು ಜಾನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟದಿರ್ಬೋದು, ಇದೆಲ್ಲ ಬಹಳ ಜನ ಹೆಸರುಗಳಿದ್ದಾವೆ ಇನ್ವಿಟೇಷನ್ ಅಲ್ಲಿ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಥಿಂಕ್ ಟ್ಯಾಂಕ್ ಇರುವಂತ ಇಂಥ ಗ್ರಾಮದಲ್ಲಿ, ಉತ್ತಮ ಗ್ರಾಮದಲ್ಲಿ ನೀವೇನು ಬಂದಿದ್ದೀರಾ, ನೀವು ಉತ್ತಮವಾದಂತಹ ರೀತಿಯಲ್ಲಿ ಎನ್ ಎಸ್ ಎಸ್ ಅಜೆಂಡಾ ಏನಿದೆ ನಮ್ಮದು, not me but you, ಅಥವಾ ನಮ್ಮ ಎನ್ ಎಸ್ ಎಸ್ ಗೀತೆ ಏನಿದೆಯಲ್ಲ, ಎನ್ ಎಸ್ ಎಸ್ ಅಂತ್ಯಂ ಏನಿದೆಯಲ್ಲ, ಅಂತ್ಯಮಿಗೆ ತಕ್ಕಂತೆ ನೀವು ಇಲ್ಲಿ ಕಾರ್ಯಕ್ರಮಗಳನ್ನು ಏಳು ದಿವಸಗಳ ಕಾಲ ಮಾಡಿದಾಗ ಮಾತ್ರ ಇದು ನಿಮಗೆ ಮೆಮೊರೇಬಲ್ ಆಗುತ್ತೆ. Otherwise no. ನಾವು ಎನ್ ಎಸ್ ಎಸ್ ಅಂತ್ಯಮನ್ನ ಬರೆದಿರ್ತಕ್ಕಂಥ ಎಂ ಬಿ ದಿಲ್ಶಾದ್ ಅಂತ ಹೇಳಿದ್ದಾರೆ, ಅವರು ಸ್ಟೂಡೆಂಟ್. ನಾವು ಎನ್ ಎಸ್ ಎಸ್ ಅಲ್ಲಿ ಎನ್ ಎಸ್ ಎಸ್ ಅಂತ್ಯಮ ಬರೆದಿರ್ತಕ್ಕಂಥ, ಎನ್ ಎಸ್ ಎಸ್ ಗೀತೆಯನ್ನು ಬರೆದಿರ್ತಕ್ಕಂಥ ಎಂ ಬಿ ದಿಲ್ಶಾದ್ ಅಂತ ಏನಿದ್ದಾರೆ ಪ್ರೊಫೆಸರ್, ಅವರು ಸ್ಟೂಡೆಂಟ್. ಅವರು ಪೊಲಿಟಿಕಲ್ ಸೈನ್ಸ್ ಪ್ರೊಫೆಸರ್. ನಾವು ಧಾರವಾಡದಲ್ಲಿ ಓದುವಾಗ ಅವರು ಸ್ಟೂಡೆಂಟ್ ಆಗಿ ನಾವು ಎನ್ ಎಸ್ ಎಸ್ ಅನ್ನ ಒಪ್ಕೊಂಡ್ವಿ, ಪ್ರೀತಿಸ್ತಾ ಇದ್ವಿ. ಎನ್ ಎಸ್ ಎಸ್ ಕಾರ್ಯಕ್ರಮಗಳನ್ನು ನಾವು ಪ್ರತಿ ಕಾಲೇಜಲ್ಲಿ ಕೂಡ ಮೊದಲೆಲ್ಲ ಯಾರು ಹೋಗ್ತಿರ್ಲಿಲ್ಲ. ಕಾರ್ಯಕ್ರಮಗಳ ಉದ್ಘಾಟನೆಗೆ ಇರ್ಬೋದು ಅಥವಾ ಬೇರೆ ಬೇರೆ ಸ್ಪಾಟ್ ವಿಸಿಟ್ ಇರ್ಬೋದು ಇರ್ಬೋದು ನಾವು ಪ್ರತಿ ಕಾಲೇಜಲ್ಲಿ ನೂರ ಇಪ್ಪತ್ತೆಂಟು ಕಾಲೇಜಲ್ಲಿ, ಅದು ಮೊಳಕಾಲ್ಮೂರಲ್ಲಿ, ಚಳ್ಳಕೆರೆ ಇರಲಿ, ಹಿರಿಯೂರು ಇರಲಿ, ಯಾವುದೇ ಅಂತಿಮ ಏನು ಆಂಧ್ರ ಗಡಿ ಭಾಗದಲ್ಲಿ ಬರುವಂತ ಎಲ್ಲ ಕಾಲೇಜುಗಳಿಗೂ ಕೂಡ ನಾವು ಹೋಗ್ತೇವೆ. ಎನ್ ಎಸ್ ಎಸ್ ಕ್ಯಾಂಪ್ಗಳು ಸಕ್ಸಸ್ಫುಲ್ ಆಗ್ತಾವೋ, ಫೇಲ್ಯೂರ್ ಆಗ್ತಾವೋ, ಏನಾಗ್ತದವೆ ಅನ್ನೋದನ್ನು ನಾವು ಪ್ರತಿಯೊಂದು ಕೂಡ ಅಂಕಿಅಂಶಗಳನ್ನ ನಾ ತೆಗೆದುಕೊಂಡು ಸರ್ಕಾರಕ್ಕೆ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದೀನಿ. ಅದು ಕಾರಣ ಇಷ್ಟೇ, ನಾವು ಎನ್ ಎಸ್ ಎಸ್ ಅನ್ನು ಪ್ರೀತಿಸ್ತೇವೆ. ಎನ್ ಎಸ್ ಎಸ್ ಅಂದ್ರೆ ಒತ್ತಾಯಪೂರ್ವಕವಾಗಿ ಅಥವಾ ಸರ್ಟಿಫಿಕೇಟ್ಗೋಸ್ಕರ ಮಾಡತಕ್ಕಂಥದ್ದಲ್ಲ ಇದು. ದೇಶವನ್ನ ಸದೃಢವನ್ನಾಗಿ ಮಾಡ್ತಕ್ಕಂಥ ಕೆಲಸ ನಮ್ಮ ಯುವಕರಿಂದ ಆಗ್ಬೇಕು ಅಂತಕ್ಕಂಥದ್ದನ್ನ ಆ ನಿಟ್ಟಿನಲ್ಲಿ ಯುವಕರನ್ನ ಅಣಿಗೊಳಿಸುವಂಥದ್ದು. ಯಾಕೆಂದ್ರೆ ನಮಗೆ ಈ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ದಾರ್ಶನಿಕರು ಈ ದೇಶದಲ್ಲಿ ಬಹಳ ಜನ ಆಗಿದ್ದಾರೆ. ದಾರ್ಶನಿಕರು, ಹೋರಾಟಗಾರರು ಇರ್ಬೋದು, ಸ್ವತಂತ್ರ ಹೋರಾಟಗಾರರು ಇರ್ಬೋದು, ತಮ್ಮ ತ್ಯಾಗ ಬಲಿದಾನಗಳ ಮೂಲಕ, ರಕ್ತವನ್ನ ನೆಲದಲ್ಲಿ ಬಸಿಯುವುದರ ಮೂಲಕ ನಮಗೆ ಸ್ವಾತಂತ್ರ್ಯ ತರಿಸಿಕೊಟ್ಟಿದ್ದಾರೆ. ಅವರ ಆದರ್ಶಗಳನ್ನು ನಾವು ಇಟ್ಕೊಂಡು ಸಾಗಿದಾಗ ಮಾತ್ರ ನಾವೇನಾದ್ರೂ ಸಾಧಿಸಲಿಕ್ಕಾಗುತ್ತೆ. ನಮ್ಮ ಯುವಕರಿಗೆ ಹೇಳೋದಿಷ್ಟೇ, ನಿಮ್ಗೆ ಯಾರು ಕೂಡ ಚಲನಚಿತ್ರ ನಟರು ಯಾರು ಕೂಡ ನಿಮಗೆ ರೋಲ್ ಮಾಡಲಾಗಲ್ಲ. ಚಲನಚಿತ್ರ ನಟರು ನಿಮ್ಗೆ ಯಾವ ಕಾರಣಕ್ಕೂ ರೋಲ್ ಮಾಡಲಾಗಲ್ಲ. ಗಾಂಧೀಜಿ ಅಂತವರು, ಬಸವಣ್ಣಂತವರು, ಅಂಬೇಡ್ಕರ್ ಅಂತವರು, ಭಗತ್ ಸಿಂಗ್ ಅಂತವರು, ಇಂಥವ್ರು ನಿಮಗೆ ರೋಲ್ ಮಾಡಲಾಗಲ್ಲ. ಆದಾಗ ಮಾತ್ರ ನೀವು ಸದೃಢ ಭಾರತವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ. ಇಲ್ಲದಿದ್ರೆ ಇಲ್ಲ. ಕೇವಲ ಅಜೆಂಡಾಗಳು ಆಗ್ತವೆ. ವಿಕಸಿತ ಭಾರತ್, ಯುವ ಭಾರತ್, ಸದೃಢ ಭಾರತ್, ಸ್ವಚ್ಛ ಭಾರತ್ ಅಥವಾ Make in India, Digital India, Beti Bachao Beti Padhao, ಇವೆಲ್ಲ ನೀವು ಕೇಳಿದಿರಿ. ಮೋದಿಯವರು ದಿನ ಒಂದೊಂದು ಟ್ಯಾಗ್ಲೈನ್ ಬಿಡ್ತಾನೆ ಇರ್ತಾರೆ. ಟ್ಯಾಗ್ಲೈನ್ ಬಿಟ್ಟರೆ ಅದು ಟ್ಯಾಗ್ಲೈನ್ ಆಗಿ ಸುಮ್ಮನೆ ಹೇಳಕ್ಕಷ್ಟೇ ಚೆನ್ನಾಗುತ್ತೆ. ಆದ್ರೆ ಅವುಗಳನ್ನ ನೀವೆಲ್ಲರೂ ಕೂಡ ಸರಿ ರೀತಿಯಾಗಿ ಪಾಲನೆ ಮಾಡಿದಾಗ ಮಾತ್ರ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದಂತಹ ಕಾರ್ಯಕ್ರಮಗಳಿಗೆ ಅರ್ಥ ಬರುತ್ತೆ. ಮಾನ್ಯ ಪ್ರಧಾನಮಂತ್ರಿಗಳ ಕನಸು ಇಷ್ಟೇ, ಸದೃಢ ಭಾರತವನ್ನ ನಾವು ಕಟ್ಟಬೇಕಾದ್ರೆ ಯುವ ಜನತೆ ಸ್ಟ್ರಾಂಗ್ ಆಗ್ಬೇಕು ಅಂತ. ಇವತ್ತು ಜಗತ್ತು ಭಾರತದ ಕಡೆಗೆ ನೋಡ್ತಾ ಇದೆ. ಕಾರಣ ಇಷ್ಟೇ, ಭಾರತದಲ್ಲಿರ್ತಕ್ಕಂಥ ಯುವಕರು ಏನಾದ್ರೂ ಚೇಂಜಸ್ ಮಾಡ್ತಾರೆ ಅನ್ನೋ ಒಂದು ಕಲ್ಪನೆ, ಏನೋ ಒಂದು ಉದ್ದೇಶ ಇವತ್ತು ಮಾನ್ಯ ಪ್ರಧಾನ ಮೋದಿ ಮೋದಿಯವರು ಇರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು ಅಥವಾ ನಮ್ಮ ಮುಖ್ಯಮಂತ್ರಿಗಳಿರ್ಬೋದು.
ಆದ್ರೆ ಘನ ಕೇಂದ್ರ ಸರ್ಕಾರದ ಸಂಪೂರ್ಣ ಬಜೆಟ್ ಇದೆ. ಘನ ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಪ್ರತಿ ಕಾಲೇಜಿಗೆ ಕೂಡ ಇವತ್ತು ಅಮೌಂಟ್ ಅನ್ನ ಯಥೇಚ್ಛವಾಗಿ ಕೊಡ್ತಾರೆ. ಕಾರಣ ಇಷ್ಟೇ, ವಿದ್ಯಾರ್ಥಿಗಳು ಚೆನ್ನಾಗಿ ಹಳ್ಳಿಗಳಿಗೆ ಹೋಗಿ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಮಾಡಿ ಆ ಗ್ರಾಮೀಣ ಆ ಗ್ರಾಮೀಣ ಭಾಗದ ಜನರನ್ನ ಸಬಲೀಕರಣ ಮಾಡಿ ವಾಪಸ್ ಏಳು ದಿವಸದ ಕಾಲ ಅಲ್ಲಿದ್ದು ಒಂದೇನೋ ಒಂದು ಬದಲಾವಣೆಯನ್ನು ಮಾಡಿ ಬರಲಿ ಅಂತ. ನೀವೆಲ್ಲರೂ ಏನು ಬಂದಿದ್ದೀರಾ, ಈ ಗ್ರಾಮದಲ್ಲಿ ಬಂದಿದ್ದೀರಾ, ಗ್ರಾಮದಲ್ಲಿ ಎಲ್ಲ ವಿಧದ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಮತ್ತೆ ಮನೆ ಮನೆಗೆ ಹೋಗಿ ಸರ್ವೆ ಮಾಡ್ತಕ್ಕಂಥದ್ದು, ಮಾಲ್ ನ್ಯೂಟ್ರಿಷನ್ ಇರ್ಬೋದು, ಅಥವಾ ಯಾವ್ದಾದ್ರು ಮಕ್ಕಳನ್ನು ಶಾಲೆಯಿಂದ ಹೊರಗುಳಿದಿದ್ರೆ ಇರ್ಬೋದು, ಯಾವುದಾದ್ರು ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು. ನಮ್ಮ ಟ್ರಸ್ಟೆಡ್ ಏರಿಯಾ ಬಹಳನೇ ಇಲ್ಲ. ಅಡೋಲ್ಸೆನ್ಸ್ ಸಂಬಂಧಪಟ್ಟಂತೆ ಹದಿಹರೆಯದ ವಯಸ್ಸಲ್ಲಿ ಮಾಡ್ತಕ್ಕಂಥ ತಪ್ಪುಗಳಿರ್ಬೋದು, ಸುಮಾರಷ್ಟು ತಪ್ಪುಗಳನ್ನ ಇವತ್ತು ಮಾಡ್ತಕ್ಕಂಥ ಒಂದು ವರ್ಗ ಸುಮಾರಷ್ಟು ಇರುತ್ತೆ. ಮತ್ತೆ ಬೇರೆ ಬೇರೆ ಸಮಸ್ಯೆಗಳು ಗ್ರಾಮೀಣ ಭಾಗದಲ್ಲಿ ಇರ್ತವೆ. ಅದನ್ನೆಲ್ಲದನ್ನು ಕೂಡ ಎಜುಕೇಟ್ ಮಾಡಿ ಅದನ್ನ ರಿಪೋರ್ಟ್ ಮಾಡಿ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ಯಾರ ಮನೆಯಲ್ಲಿ ಶೌಚಾಲಯ ಇದೆ, ಯಾರ ಮನೆಯಲ್ಲಿ ಕುಡಿಯೋ ನೀರಿಗೆ ಒಂದು ಉತ್ತಮವಾದಂತಹ ಒಂದು ಅಕ್ವಾಗಾರ್ಡ್ ಅಥವಾ ಏನೋ ಒಂದು ಆರ್ ಒ ಪ್ಲಾಂಟ್ ಇಟ್ಕೊಂಡಿದ್ದಾರೆ, ಮತ್ತೆ ಯಾರ ಮನೆಯಲ್ಲಿ ತುಂಬಾ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿದೆ, ಅದನ್ನೆಲ್ಲದನ್ನು ಕೂಡ ನೀವು ಅಂಕಿಅಂಶಗಳನ್ನು ಮಾಡಿ ಕೊಟ್ಟಾಗ ನಾವು ಜೆಡ್ ಪಿ ಸಿ ಒಗೆ, ಸಿ ಒ ಅವರ ಮೇಲೆ ಮೇಲಿಂದ ಸೆಂಟ್ರಲ್ ಗೌರ್ಮೆಂಟ್ಗೆ ಕೂಡ ಯುವಜನ ಸೇವಾ ಕ್ರೀಡಾ ಇಲಾಖೆಯಿಂದ ಗೌರ್ಮೆಂಟ್ಗೆ ಹೋಗುತ್ತೆ. ಇದೆಲ್ಲ ಪ್ರೋಗ್ರಾಮ್ಸ್ಗಳಿದಾವೆ, ಬಹಳ ಪ್ರೋಗ್ರಾಮ್ಸ್ಗಳಿದಾವೆ. ನಾವೇನು ಕ್ಯಾಂಪ್ ಮಾಡೋದು ಅಷ್ಟೇ ಮುಗೀತು. ಕಾಲೇಜಲ್ಲಿ ಪ್ರತಿ ವಾರನೂ ಕೂಡ ನೀವು ಎರಡು ಗಂಟೆ ಶ್ರಮದಾನ ಮಾಡ್ತೀರಿ. ಮಾಡಿದ್ರ ಮಾಡ್ತೀರಿ ಇಲ್ವಾ? ಮಾಡ್ತೀರಿ. ಆ ಸಂದರ್ಭದಲ್ಲಿ ನಿಮ್ಗೆಲ್ಲರೂ ಕೂಡ ಒಳ್ಳೆ ಊಟ ತಿಂಡಿ ಕೊಡಬೇಕಂತಕ್ಕಂಥದ್ದು ನಮ್ಮಲ್ಲಿ ಹಣ ಇದೆ, ಅದನ್ನು ಕೂಡ ನಾವು ಕೊಟ್ಟಿದ್ದೀವಿ ಕಾಲೇಜಿಗೆ. ಕ್ಯಾಂಪಿಗೂ ಕೂಡ ವಿಪರೀತವಾದಂತ ಹಣ ಕೊಡ್ತೀವಿ. ಯಾಕಂದ್ರೆ ಇಪ್ಪತ್ತೈದು ವರ್ಷದಲ್ಲಿ ಹೆಚ್ಚಾಗಿರ್ತಕ್ಕಂಥ ಹಣ ಈ ಕೇವಲ ಎರಡು ವರ್ಷದಲ್ಲಿ ಒನ್ ಟು ಡಬಲ್ ಹಣ ಆಗಿದೆ. ಇಪ್ಪತ್ತೈದು ವರ್ಷದಲ್ಲಿ ಹೆಚ್ಚಾಗಿರ್ಲಿಲ್ಲ. ಲಾಸ್ಟ್ ಎರಡು ವರ್ಷದಿಂದ ಈ ಕಡೆಗೆ ಮೊನ್ನೆ ಯುವಜನ ಸೇವೆ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರು ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯ ಮಾಡಿ ಇವತ್ತು ಇಡೀ ದೇಶದ ತುಂಬ ಎಲ್ಲಾ ಕಡೆಯಲ್ಲೂ ಒತ್ತಾಯ ಇರೋದ್ರಿಂದ ಹಣದ ದ್ವಿಗುಣ ಆಗಿರ್ತಕ್ಕಂಥದ್ದು, ಮಕ್ಕಳಿಗೆ ಉತ್ತಮವಾದಂತಹ ತಿಂಡಿ ಊಟ ಕೊಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಆಶಯ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಿಮಗೆ ಕಾಲೇಜುಗಳಿಗೆ ನಮ್ಮ ಎನ್ ಎಸ್ ಎಸ್ ಹಣ ಬರುತ್ತೆ. ಅದನ್ನ ನೀವೆಲ್ಲರೂ ಕೂಡ ಸದ್ಬಳಕೆ ಮಾಡಿಕೊಂಡು ಪ್ರೀತಿಯಿಂದ ಎನ್ ಎಸ್ ಎಸ್ ಅನ್ನ ಮಾಡಿ ಸಮ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಸಂವಿಧಾನದ ಆಶಯಗಳೇನಿದಾವೆ ಅದನ್ನು ಈಡೇರಿಸ್ತಕ್ಕಂಥದ್ದು. ಮತ್ತೆ ಗ್ರಾಮೀಣ ಭಾಗದಲ್ಲಿ ಇವತ್ತು ಕಲುಷಿತ ಆಗ್ತಕ್ಕಂಥ ಗ್ರಾಮೀಣ ಪ್ರದೇಶಗಳನ್ನ ನಾವು ನೋಡಿದಾಗ ಗಾಂಧೀಜಿಯವರ ಚಿಂತನೆಗಳು, ರಾಮರಾಜ್ಯದ ಪರಿಕಲ್ಪನೆ ಇರ್ಬೋದು, ಸ್ವರಾಜ್ಯದ ಪರಿಕಲ್ಪನೆ ಇರ್ಬೋದು, ಗ್ರಾಮೀಣ ಭಾಗದ ಉದ್ಧಾರ ಆಗದ ಹೊರತು ದೇಶದ ಉದ್ಧಾರ ಆಗೋದಿಲ್ಲ ಅಂತಕ್ಕಂಥ ಚಿಂತನೆಗಳಿರ್ಬೋದು, ಇವೆಲ್ಲ ಚಿಂತನೆಗಳನ್ನ ಚಾಚು ತಪ್ಪದೆ ಪಾಲಿಸುವಂತಹ ಒಂದು ಎಜುಕೇಟ್ ಮಾಡುವಂತಹ ಚಿಂತನೆಗಳು ನೀವು ಅಳವಡಿಸಿಕೊಂಡು ಆನಂತರ ಗ್ರಾಮೀಣ ಭಾಗದ ಜನತೆಗೆ ಅಳವಡಿಸಕ್ಕೆ ಹೇಳಿದ್ರೆ ಆವಾಗ ಉತ್ತಮವಾದಂತಹ ಒಂದು ಎನ್ ಎಸ್ ಎಸ್ ಕ್ಯಾಂಪ್ ಆಗುತ್ತೆ. ಇಂಥ ಕ್ಯಾಂಪ್ಗಳು ನಿಮ್ಮ ಲೈಫಲ್ಲಿ ಕೂಡ ಬಹಳ ಮೆಮೊರೇಬಲ್ ಆಗ್ತವೆ. ಕಾರಣ ಇಷ್ಟೇ, ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ಏಳು ದಿವಸಗಳ ಕಾಲ ಇಲ್ಲಿರ್ತೀರ, ನೀವು ಡಿಫ್ರೆಂಟ್ ಆಗಿರ್ತೀರ. ಯಾಕಂದ್ರೆ ನಿಮ್ಮಲ್ಲಿ ಇನ್ನೂ ಒಂದು ಸುಮಾರು ಮುನ್ನೂರು ವಿದ್ಯಾರ್ಥಿಗಳು ಕಾಲೇಜಲ್ಲಿ ಇದ್ದಾರೆ. ಈ ಭಾರತಿ ಮೇಡಮ್ ಅವ್ರು ಹೇಳ್ತಾ ಇದ್ರು, ಇನ್ನೂ ಒಂದು ನಾನ್ನೂರು ಹುಡುಗರು ಹತ್ರ ಇದ್ದಾರೆ ಸರ್ ನಮ್ಮಲ್ಲಿ ಅಂತ. ಇಲ್ಲಿ ಅಲ್ಲಿ ಇಲ್ಲಿ ನೂರು ಹುಡುಗರು ಇದ್ದೀರಾ, ಅಲ್ಲಿ ಇನ್ನೂ ಮುನ್ನೂರು ಹುಡುಗರು ಇದ್ದಾರೆ. ಆ ಮುನ್ನೂರು ಹುಡುಗರಿಗಿಂತ ನೀವು ಡಿಫ್ರೆಂಟ್ ಆಗಿರ್ತೀರ. ಯಾಕಂದ್ರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತಕ್ಕಂಥ ಇವತ್ತೊಂದು ಕೋರ್ಸ್ ಬಂದಿದೆ. ಬಹಳ ಒತ್ತಡದಲ್ಲಿ ನಾವೆಲ್ಲರೂ ಬದುಕ್ತಿದ್ದೀವಿ.
ಇವತ್ತು ಎಲ್ಲರೂ ಕೂಡ ನಮ್ಮ ನಮ್ಮದೇ ಆದಂಥ ಒತ್ತಡಗಳಿದ್ದಾವೆ. ಒತ್ತಡಗಳಿಂದ ಇವತ್ತು ಹಲವಾರು ಕಾಯಿಲೆಗಳನ್ನು ನಾವು ಪಡ್ಕೊಳ್ತಾ ಇದ್ದೀವಿ, ಈಡಾಗ್ತಾ ಇದೀವಿ ಕಾಯಿಲೆಗಳಿಗೆ. ಅಂತ ಒತ್ತಡದ ಜೀವನವನ್ನು ಕೂಡ ತಡೆಯುವಂತಹ ಒಂದು ಕೆಪಾಸಿಟಿ ಎನ್ ಎಸ್ ಎಸ್ಗೆ. ಮತ್ತೆ ಎನ್ ಎಸ್ ಎಸ್ ಅಂದ್ರೆ ವ್ಯಕ್ತಿಯ ಪರಿಪೂರ್ಣ ಬದುಕು, ವ್ಯಕ್ತಿಯ ಸಂಪೂರ್ಣ ಜೀವನ. ಮತ್ತೆ ಎನ್ ಎಸ್ ಎಸ್ ಅಂದ್ರೆ ಅವನು ವ್ಯಕ್ತಿನೇ ಪರಿಪೂರ್ಣ ವ್ಯಕ್ತಿತ್ವ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಸಾಧ್ಯ ಇದೆ ಅಂದ್ರೆ ಅದು ಎನ್ ಎಸ್ ಎಸ್ ಇಂದ ಮಾತ್ರ. ಹಾಗಾಗಿ ಈ ದೇಶದಲ್ಲಿ ನಾನು ಮೊದಲೇ ಹೇಳಿದಂತೆ ಒಂದು ರಾಜಕೀಯ ರಹಿತವಾದಂತಹ ಸರ್ಕಾರದ ಯುವಜನತೆಯನ್ನು ಒಳಗೊಂಡಂತ, ಈಗ ಒಂದು ಪಕ್ಷ ಅಂತೇಳಿ ಬಂದಾಗ, ಕಾಂಗ್ರೆಸ್ ಪಕ್ಷ ಅಂತ ಬಂದಾಗ ಅಲ್ಲಿ ಎನ್ ಎಸ್ ಯು ಅಂತಕ್ಕಂಥದ್ದು ಇದೆ, ನ್ಯಾಷನಲ್ ಸ್ಟೂಡೆಂಟ್ಸ್ ಕಾಂಗ್ರೆಸ್ ಪಕ್ಷದ ಒಂದು ಯುವ ಘಟಕ, ವಿದ್ಯಾರ್ಥಿ ಘಟಕ ಇದೆ. ಅದೇ ನೀವು ಬಿಜೆಪಿ ಅಂತ ಬಂದಾಗ ಎ ಬಿ ಪಿ ಅಂತಕ್ಕಂಥದ್ದು ಇದೆ. ಆದ್ರೆ ಇಲ್ಲಿ ಯಾವುದೂ ಇಲ್ಲ. ಇದು ವಿದ್ಯಾರ್ಥಿಗಳ ರಾಜಕೀಯ ಸಂಘಟನೆ ಅಲ್ಲ, ಇದು ಇದು ವಿದ್ಯಾರ್ಥಿಗಳ ಸರ್ಕಾರಿ ಸಂಘಟನೆ. ನೀವು ವಿಭಿನ್ನವಾದಂತಹ ಹಿನ್ನೆಲೆಯಿಂದ ಬಂದಿದ್ದೀರಾ, ವಿಭಿನ್ನವಾದಂತಹ ಧರ್ಮ, ಸಂಸ್ಕೃತಿ, ಪರಂಪರೆ ಎಲ್ಲ ಬೇರೆ ಬೇರೆ ಊರು, ಜಾತಿ, ಧರ್ಮ ಎಲ್ಲ ಬೇರೆ ಇದ್ರೂ ಕೂಡ ಇಲ್ಲಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತೀರಾ. ಇಂಥ ಒಂದು ಸಾಮರಸ್ಯದ ಬದುಕನ್ನ ನಮ್ಮ ಎನ್ ಎಸ್ ಎಸ್ ಅಲ್ಲಿ ನಾವು ನೋಡ್ತೀವಿ. ಈ ದೇಶದ ಸಮಗ್ರತೆ, ಏಕತೆ ಮೂಡಬೇಕಾಗಿರ್ತಕ್ಕಂಥದ್ದು ನಮ್ಮ ಎನ್ ಎಸ್ ಎಸ್ ಇಂದ ಅಂತಕ್ಕಂಥದ್ದು ಕೂಡ ನಮಗೆ ಅಂಕಿಅಂಶಗಳು ಹೇಳ್ತಾರೆ. ನಮ್ಮ ಎನ್ ಎಸ್ ಎಸ್ ಮಾಡ್ತಕ್ಕಂಥವ್ರು ದೇಶ ಸೇವೆಗೆ ಸದಾ ಸಿದ್ಧ. ಅದಕ್ಕೆ ನಾನು ಮೊದಲು ಹೇಳಿದೆ, not me but you, ನನಗಲ್ಲ ನಿನಗೆ. ನಮ್ಮ ಎನ್ ಎಸ್ ಎಸ್ ಮೋಟೋ ನಿಮಗೆಲ್ಲ ಗೊತ್ತಿದೆ. ಎನ್ ಎಸ್ ಎಸ್ ಓರಿಯಂಟೇಷನ್ ಅನ್ನು ನೀವು ಭಾಗವಹಿಸಬೇಕು. ಎನ್ ಎಸ್ ಎಸ್ ಗೆ ಸಂಬಂಧಪಟ್ಟಂತೆ ಹಲವಾರು ಕಾರ್ಯಕ್ರಮಗಳನ್ನ ವಿಶ್ವವಿದ್ಯಾಲಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಾವು ಮಾಡ್ತೇವೆ. ಅಂತ ಕಾರ್ಯಕ್ರಮಗಳಲ್ಲಿ ನೀವೆಲ್ಲ ಇರಬೇಕು. ಎನ್ ಎಸ್ ಎಸ್ ಅನ್ನ ಪ್ರೀತಿ ಮಾಡ್ತಕ್ಕಂಥ ಯಾರಾದ್ರೂ ಇದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನೀವು ಕಾರ್ಯಕ್ರಮ ಅಧಿಕಾರಿಗಳ ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮನ್ನ ಬೇರೆ ಬೇರೆ ರೀತಿಯಲ್ಲಿ ನಾವು ವಿಭಿನ್ನವಾಗಿ ನಿಮ್ಮಲ್ಲಿರ್ತಕ್ಕಂಥ ಇನ್ಬಿಲ್ಟ್ ಕೆಪಾಸಿಟಿ ಅದನ್ನ ಎಕ್ಸ್ಪೋಸ್ ಆಗ್ಲಿಕ್ಕೆ, ಒಂದು ವ್ಯ- ದೊಡ್ಡ ವ್ಯಕ್ತಿತ್ವವನ್ನು ರೂಪಿಸಲಿಕ್ಕೆ ರೂಪಿಸಲಿಕ್ಕೆ ಸಮಾಜಕ್ಕೆ ನೀವು ಆಸ್ತಿಯನ್ನಾಗಿ ಮಾಡಲಿಕ್ಕೆ ನಮ್ಮ ಎನ್ ಎಸ್ ಎಸ್ ಇಂದ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಅದ್ರ ಜೊತೆಯಲ್ಲಿ ರಾಷ್ಟ್ರದ ಏಕತೆ ಮತ್ತು ಸಮಗ್ರತೆಯನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆವಾಗ ಮಾತ್ರ ಸಮಾಜ ಸಮಾಜದ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಇದೆ. ಇವತ್ತೆಲ್ಲದೂ ಹಣ ಬರುತ್ತೆ, ಆಸ್ತಿ ಬರುತ್ತೆ, ಎಲ್ಲದೂ ಇರುತ್ತೆ. ಆದ್ರೆ ಹೆಸರು ಮಾತ್ರ, ನಮ್ಮ ಹೆಜ್ಜೆ ಗುರುತುಗಳು ಮಾತ್ರ ಇಲ್ಲಿ ಸಮಾಜದಲ್ಲಿ ಉಳಿಬೇಕಾಗುತ್ತೆ. ಅಂತ ಸಮಾಜದಲ್ಲಿ ನಾವು ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗ್ತಕ್ಕಂಥ ವ್ಯಕ್ತಿಗಳು ನಾವು ನೀವು ಆಗ್ಬೇಕು. ಅವಾಗ ಮಾತ್ರ ಹುಟ್ಟಿದ್ದು ಕೂಡ ಸಾಧ್ಯ ಆಗುತ್ತೆ. ಮತ್ತು ಅದ್ರ ಜೊತೆಯಲ್ಲಿ.
ಎನ್ ಎಸ್ ಎಸ್ ಅಂದರೆ ಏನು, ರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆ ಹೇಗೆ ಹುಟ್ಟುಕೊಳ್ತು, ಇದರ ಮೂಲ ಉದ್ದೇಶ ಏನು ಅನ್ನೋದನ್ನು ನಮ್ಮ ಮಿತ್ರ ಅಶೋಕ್ ಪಾಳೇದ್ರವರು ತುಂಬ ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಬಹುಶಃ ನಾವು ಕಾಲೇಜು ದಿನಗಳಲ್ಲಿ ನಾವು ಓದುವಾಗ ಎ ಬಿ ವಿ ಪಿ ಇತ್ತು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇತ್ತು, ಎನ್ ಎಸ್ ಯು ಐ ಇತ್ತು, ಇವೆಲ್ಲ ಇತ್ತು. ತುಂಬ ಚಟುವಟಿಕೆಗಳನ್ನು ನಡೆಸತಕ್ಕಂಥ ವಿದ್ಯಾರ್ಥಿ ಜೀವನದಲ್ಲಿ ಇತ್ತು. ಈಗ ಅದನ್ನೇ ಹೊಸ ರೀತಿಯಲ್ಲಿ ಬದಲಾವಣೆಯನ್ನು ಮಾಡಿ ರಾಷ್ಟ್ರ ಪಿತ ಮಹಾತ್ಮ ಗಾಂಧಿಯವರ ಆಲೋಚನೆಗೆ ತಕ್ಕನಾಗಿ ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇದನ್ನು ಜಾರಿ ತಂದಿದ್ದಾರೆ. ಇದಕ್ಕೆ ಮುಂಚಿತವಾಗಿ ನಮ್ಮ ಜನಪ್ರಿಯ ಶಾಸಕರು ಸ್ವಲ್ಪ ತಡವಾಗಿ ಬಂದರೂ ಸಹ ತಪ್ಪದೇ ಕಾರ್ಯಕ್ರಮಕ್ಕೆ ಬಂದಿದ್ದಾರಲ್ಲ, ಅದಕ್ಕೆ ನಾವೆಲ್ಲರೂ ಧನ್ಯವಾದಗಳನ್ನು ಅರ್ಪಿಸಬೇಕು. ಯಾಕೆ ಅಂದರೆ ಕತ್ಗಿ ಮೇಲೆ ಭಾರಿ ಪ್ರೀತಿ ಅವರಿಗೆ ಮೊದಲಿಂದಲೂ, ಈಗಲ್ಲ. ಅವರು ಡಿ ಜಿ ಬಸವನಗೌಡರು ಇದ್ದಾಗಿದ್ದರು, ಕತ್ಗಿ ಮೇಲೆ ಭಾರಿ ಪ್ರೀತಿ, ಒಂದು ರೀತಿಯಲ್ಲಿ ಅವಿನಾಭಾವ ಸಂಬಂಧನೂ ಅವರು. ಅವರ ಒಂದು ಬರುವಿಕೆಗಾಗಿ ಇವತ್ತು ನಾವೆಲ್ಲ ಕಾದಿದ್ದೇವೆ. ಇದಾದ ನಂತರದಲ್ಲಿ ನ್ಯಾಮತಿ ಕಾಲೇಜಿನ ಪ್ರಾಂಶುಪಾಲರು ಕಳೆದ ವರ್ಷವೂ ಸಹ ನಿಮ್ಮೂರಲ್ಲಿ ಎನ್ ಎಸ್ ಎಸ್ ಶಿಬಿರ ಮಾಡಬೇಕು ಅಂತ ಊರಿಗೆ ಬಂದು ಇಲ್ಲೆಲ್ಲ ದೇವಸ್ಥಾನದ ಕಟ್ಟೆ ಮೇಲೆ ಕೂತು ಚರ್ಚೆ ಮಾಡಿ ನಂತರದಲ್ಲಿ ಕಳೆದ ವರ್ಷ ಎರನಾಳಲ್ಲಿ ಮಾಡಿ, ಇಲ್ಲಿಂದ ತಪ್ಪಿದ ಮೇಲೆ ಎರನಾಳಲ್ಲಿ ಹೋಯ್ತು. ಅದಾದ ಮೇಲೆ ಈ ವರ್ಷ ಮತ್ತೆ ಪುನಃ ಕಾಲೇಜಿನ ಎಲ್ಲ ಉಪನ್ಯಾಸಕರು ಮತ್ತು ಸಿಬ್ಬಂದಿ ವರ್ಗದವರು ಚರ್ಚೆ ಮಾಡಿ ನಿಮ್ಮೂರಿನಲ್ಲಿ ಆಯ್ಕೆ ಮಾಡಿ ಸರಿ ಮಾಡೋಣ ಅಂತ ಆಲೋಚನೆ ಮಾಡಿದ್ದೇವೆ ಅಂತ. ಬಹುಶಃ ಒಂದು ಈ ಮಾತನ್ನು ನಾನು ಯಾಕೆ ಹೇಳಬೇಕು ಅಂದರೆ, ಮೊನ್ನೆ ಶಾಸಕರು ಇರೋದ್ರಿಂದ ಮಾತಾಡಲೇಬೇಕಾಗಿದೆ, ಅನಿವಾರ್ಯ ಆಗಿದೆ, ಮಾತಾಡ್ತಾ ಇದ್ದೀನಿ. ಬಹುಶಃ ಯಾವುದೇ ಗ್ರಾಮದಲ್ಲಿ ಆಗಲಿ ಯಾವುದೇ ಚಟುವಟಿಕೆಗಳನ್ನು ಆಯೋಜನೆ ಮಾಡಲಿ, ನಮ್ಮಲ್ಲಿ ನಾವು ಯಾಕೆ ಅದರಿಂದ ಹಿಂದೆ ಸರಿದಿದ್ದೇವೆ ಅನ್ನೋದನ್ನು ನಾವು ನಾವೇ ಚಿಂತೆ ಮಾಡಬೇಕಾಗಿದೆ. ಕಾರಣ ಇಷ್ಟೇ, ಕಾಲಮಾನಗಳು ಬದಲಾವಣೆ ಆಗ್ತಾ ಇದೆ. ಆಯಾ ಕಾಲಘಟ್ಟಕ್ಕೆ ತಕ್ಕನ ಹಾಗೆ ನಾವು ಯೋಜನೆಗಳನ್ನು ರೂಪಿಸಿಕೊಂಡು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೇವೆ. ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಗ್ರಾಮ ಪಂಚಾಯಿತಿ ಇರ್ಬೋದು. ಗ್ರಾಮ ಪಂಚಾಯಿತಿ ಅದು ಸರ್ಕಾರ, ಗ್ರಾಮೀಣ ಮಟ್ಟದಲ್ಲಿ ಅದೇ ಸುಪ್ರೀಂ. ಆದರೆ ಇವತ್ತು ಪಿ ಡಿ ಒ ಇಲ್ಲ, ಅಧ್ಯಕ್ಷರಿಲ್ಲ. ಇದು ತುಂಬಾ ಬೇಸರದ ಸಂಗತಿ. ಯಾಕೆ ಅಂತ ಹೇಳಿದ್ರೆ, ಒಂದು ಕಾಲೇಜಿನ ವಿದ್ಯಾರ್ಥಿಗಳು ಒಟ್ಟುಗೂಡಿ ನಮ್ಮೂರಿಗೆ ಬರ್ತಾ ಇದ್ದಾರೆ ಅಂದ್ರೆ ಅವರ ಅಸ್ತಿತ್ವ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂಥದ್ರಲ್ಲಿ ಅವರಿಲ್ಲ ಅಂದ್ರೆ ನಾವು ಯಾರಿಗಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ? ಅವ್ರು ಅದನ್ನು ಪ್ರಶ್ನೆ ಮಾಡ್ತಾರೆ. ಅವಾಗ ಇದು ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ಒಂದು ಸಮಸ್ಯೆ ಅಥವಾ ಯಾರೇ ಒಬ್ಬ ಹಿರಿಯ ನಾಗರಿಕರು ಬೇರೆ ಕಡೆಯಿಂದ ನಮ್ಮೂರಿಗೆ ಬಂದಾಗ ಅವರಿಗೆ ಗೌರವದಿಂದ ಸ್ವಾಗತಿಸೋದು ನಮ್ಮ ಕರ್ತವ್ಯ, ಆದ್ಯ ಕರ್ತವ್ಯ.
ಸ್ವಲ್ಪ ಹಿಂದೆ ಬರ್ರಿ.
ಗೌರವ ಸಮರ್ಪಣೆಯನ್ನು ಸ್ವೀಕರಿಸಿದ ಬಿ ಚನ್ನಪ್ಪ.
ಎನ್ ಎಸ್ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕು ಅಂತೇಳಿ ಎನ್ ಎಸ್ ಘಟಕವನ್ನು ಉದ್ಘಾಟನೆ ಮಾಡಿದ್ದಾರೆ. ಇದು ಮಹತ್ವವಾದ ಒಂದು ನಿಮಗೆ ವಿದ್ಯಾರ್ಥಿಗಳಿಗೆ ಒಂದು ತಿರುವು. ಯಾಕಪ್ಪ ಅಂದರೆ ಪ್ರತಿಯೊಂದು ದಿವಸನೂ ಸಹ ಈ ಒಂದು ಶಿಬಿರದಲ್ಲಿ ಬೆಳಗ್ಗೆ ಎದ್ಬಿಟ್ಟು ಯೋಗಾಸನ ಮಾಡಿ, ಪ್ರಾರ್ಥನೆ ಮಾಡಿ, ನಂತರದಲ್ಲಿ ಶ್ರಮದಾನ ಇರ್ತದೆ. ಪ್ರತಿಯೊಂದು ದಿವಸ ಸಹ ಒಂದೊಂದು ತರಬೇತಿಗಳು ಇರ್ತವೆ. ಒಂದು ಕಾ ಈ ದನಗಳಿಗೆ ತಪಾಸಣೆ, ಹಾಗೆ ಅಗ್ನಿಶಾಮಕ ಠಾಣೆಯಿಂದ ತರಬೇತಿ, ಆಮೇಲೆ ಕನ್ನಡ ಸಂಸ್ಕೃತಿ ಇದ್ರದ ಒಂದು ಕಲಾ ತಂಡಗಳ ಇದು, ಹೀಗೆ ಪ್ರತಿಯೊಂದು ದಿವಸನೂ ಸಹ ನಿಮಗೆ ಒಂದೊಂದು ತರಬೇತಿಯನ್ನು ಕೊಡ್ತಾರೆ. ಅದೇ ರೀತಿಯಾಗಿ ನೀವು ಬೆಳಗ್ಗೆ ಎದ್ಬಿಟ್ಟು ಶ್ರಮದಾನ ಮಾಡಿ, ನಂತರದಲ್ಲಿ ನಿಮ್ಮ ಊಟೋಪಚಾರಗಳನ್ನು ಮಾಡಿ ಪ್ರತಿಯೊಂದು ಇದನ್ನು ಭಾಗವಹಿಸ್ಬೋದು. ಇದು ಯಾಕಪ್ಪ ಅಂದರೆ ಬರೀ ಪಠ್ಯ ಪುಸ್ತಕದಲ್ಲಿ ಹೋಗಿ ಬಿಡೋದಲ್ಲ. ಎಷ್ಟೋ ಜನ ಗ್ರಾಮೀಣ ಪ್ರದೇಶದಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನನ್ನ ನಮ್ಮಲ್ಲಿ ಏನಾಗೈತಪ್ಪ ಅಂದರೆ ಕೃಷಿ ಕುಟುಂಬದಿಂದ ಬಂದಿರತಕ್ಕಂಥವ್ರೆಲ್ಲರೂ ಕೆಲವೊಬ್ಬರು ಡಿಗ್ರಿ ಡಬಲ್ ಡಿಗ್ರಿ ಮಾಡಿದ್ರೆ ಸಹ ಅವ್ರಿಗೆ ಯಾರಿಗೂ ನೌಕರಿ ಸಿಕ್ಕಿರಲ್ಲ. ಇಲ್ಲೇನು ಸಲಿಕೆ ತಗೊಂಡು ಕೆಲಸ ಮಾಡಿ ಶ್ರಮದಾನ ಮಾಡ್ತಿದ್ರೆ ಅದನ್ನ ಮನದಲ್ಲಿ ನೆನ್ಕೊಂಡು ಎಷ್ಟೋ ಜನ ವ್ಯವಸಾಯ ಮಾಡಿ ಮುಂದುವರ್ತಕ್ಕಂಥವ್ರು ನಮ್ಮೂರಿನಲ್ಲಿ ಭಾಳ ಹುಡುಗರಿದ್ದಾರೆ. ಹೇಳ್ತಿರ್ತಾರೆ, ಎನ್ ಎಸ್ ನಿಂದ ಕೆಲಸ ಮಾಡಿ ಅನುಭವದ ಮೇಲೆ ನಾವು ವ್ಯವಸಾಯ ಮಾಡ್ತಾ ಇದೀವಿ, ಜೀವನ ಮಾಡ್ತಾ ಇದೀವಿ ಅಂತ ನನಗೆ ಒಂದು ನಾಲ್ಕು ಜನ ವಿದ್ಯಾರ್ಥಿಗಳು ಹೇಳಿದ್ದಾರೆ. ಅದೇ ರೀತಿಯಾಗಿ ನೀವು ಸಹ ನೌಕರಿ ಬಂದರೆ ಸಿಕ್ಕರೆ ಹೋಗ್ರಿ, ಸಿಗಲಿಲ್ಲ ಅಂದರೆ ಇದನ್ನೇ ನಾವು ಜೀವನ ಅಂತ ಹೇಳಿ ವ್ಯವಸಾಯ ಮಾಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕಾಲೇಜಿನಲ್ಲಿ ಅನೇಕ ಎಲ್ಲರೂ ಸಹ ಪಿ ಎಚ್ ಡಿ ಮಾಡಿರ್ತಕ್ಕಂಥ ಲೆಕ್ಚರ್ಸ್ ಇದ್ದಾರೆ. ಆದರೆ ವಿದ್ಯಾರ್ಥಿಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ. ಯಾಕಪ್ಪ ಅಂದರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಆ ಟೈಮಿಗೆ ಬರೋಕ್ಕೆ ಬಸ್ ಸವಲತ್ತು ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ಮೊನ್ನೆ ನಾವು ಪೂರ್ವಭಾವಿ ಬಂದಾಗ ಇಲ್ಲಿ ಹೇಳಿದ್ವಿ, ಕತ್ಗಿ ಗ್ರಾಮದಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿಗೆ ಬರಬೇಕು. ವಿಶೇಷವಾಗಿ ನಮ್ಮ ಕಾಲೇಜಿನಲ್ಲಿ ಬಿ ಸಿ ಎ ಇದೆ. ಬಿ ಸಿ ಎ ನಮ್ಮ ದಾವಣಗೆರೆ ಡಿಸ್ಟಿಕ್ನಲ್ಲಿ ಹರಿಹರ ಬಿಟ್ಟರೆ ನ್ಯಾಮತಿಯಲ್ಲಿ ಇರೋದು, ಹೊನ್ನಾಳಿಯಲ್ಲಿ ಬಿ ಸಿ ಎ ಇಲ್ಲ. ಆದ್ರಿಂದ ಬರಕ್ಕೆ ನಮಗೆ ಎಲ್ಲರಿಗೂ ನಮ್ಮ ವಿದ್ಯಾರ್ಥಿಗಳಿಗೆ ಇಂಟ್ರೆಸ್ಟ್ ಇದೆ. ಆದರೆ ಇಲ್ಲಿಂದ ಹೋಗಿ ಕನ್ವೆಂಟ್ ಆಗೋಕ್ಕೆ ನಮಗೆ ಬಸ್ಸಿನ ಸವಲತ್ತಿಲ್ಲ, ದೂರ ಆಗುತ್ತೆ, ಸ್ವಲ್ಪ ಬಸ್ಸಿಗೆ ಕನ್ವೆಂಟ್ ಮಾಡಿದ್ರೆ ನಾವು ಬಂದು ಜಾಯಿನ್ ಆಗ್ತೀವಿ ಅಂತ ಅಂದು ಭಾಳ ಜನ ಹೇಳಿದ್ರು ನಮಗೆ ಪೇರೆಂಟ್ಸ್. ಹಾಗಾಗಿ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಇಲ್ಲಿ ಬಸ್ಸಿನ ಸವಲತ್ತನ್ನು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೇವೆ. ಅದೇ ರೀತಿಗೆ ನಮ್ಮ ಕಾಲೇಜಿನಲ್ಲಿ ಮೊನ್ನೆ ಕೌನ್ಸಿಲಿಂಗ್ನಲ್ಲಿ ಲೆಕ್ಚರರು ಬಂದಿದ್ರು. ಬಂದರೂ ಸಹ ಅವರು ಅವರ ಅನ್ಯತ ಕಾರಣದಿಂದ ಅವರು ರಿಸೈನ್ ಮಾಡಿ ಹೋಗ್ಬಿಟ್ರು, ಕೆಲಸಕ್ಕೆ ರಿಸೈನ್ ಮಾಡಿ ಹೋಗ್ಬಿಟ್ರು. ಆ ಸಂದರ್ಭದಲ್ಲಿ ಆ ಪಟ್ಟಗಳು ಈಗ ಇದು ಲೆಕ್ಚರ್ಗಳಿಲ್ದಂಗೆ ಆಗ್ಬಿಡ್ತು. ತಕ್ಷಣ ನಮ್ಮ ಶಾಸಕರಿಗೆ ಮನವಿ ಮಾಡ್ಕೊಂಡ್ವಿ, ನಮ್ಮ ಪ್ರಾಚಾರ್ಯರು ನಾವು ಎಲ್ಲ ಮನವಿ ಮಾಡ್ಕೊಂಡ್ವಿ. ಜೆ ಡಿಗೆಲ್ಲ ಫೋನ್ ಮಾಡಿದ್ರು, ಅವರು ಸಹ ಅಷ್ಟು ರೆಸ್ಪಾನ್ಸ್ ಮಾಡಲಿಲ್ಲ. ಶಾಸಕರು ನೀವು ಬರ್ರಿ, ನಾವು ಅಲ್ಲಿ ಕಮಿಷನರ್ ಹತ್ರ ಮಾತಾಡಿ ಇದನ್ನ ಮ- ವಿವರಣೆ ಮಾಡೋಣ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಕಮಿಷನರ್ ಹೋಗಿ ಶಾಸಕರು ಮಾತಾಡಿದ ಮೇಲೆ ತಕ್ಷಣದಿಂದಲೇ ಅತಿಥಿ ಉಪನ್ಯಾಸಕರು ನಾಲ್ಕೈದು ಜನನ ತಕ್ಷಣದಿಂದಲೇ ಕಳಿಸಿದ್ದಾರೆ. ಹಾಗಾಗಿ ನಮ್ಮ ಕಾಲೇಜಿಗೆ ಬಹಳ ಆ, ಒಂದು ಅನುಕೂಲ ಆಯಿತು. ಇದೇ ರೀತಿಯಾಗಿ ನಮ್ಮ ಶಾಸಕರು ನಮ್ಮ ಕಾಲೇಜಿಗೆ ಬಹಳ ಶ್ರಮಿಸ್ತಾ ಇದ್ದಾರೆ. ಯಾಕೆಂದ್ರೆ ಅವರೇ ಅಧ್ಯಕ್ಷರಾಗಿದ್ದಾರೆ. ಈಗ ಭವ್ಯವಾದ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಸದ್ಯದಲ್ಲೇ ನಮಗೆ ಯಾವ ಥರದ್ದು ತೊಂದರೆ ಇಲ್ಲ. ಮೊನ್ನೆ ಗ್ರಂಥಪಾಲಕರು ಈ ಗ್ರಂಥ ಇದು ಒನ್ ನೇಷನ್ ಒನ್ ಇದು ಅಂತೇಳಿ ಓಪನ್ ಮಾಡಿದ್ರು. ಆನ್ಲೈನ್ ಮೇಲೆ ಎಲ್ಲ ಟೀಚಿಂಗ್ ಮಾಡುವಂಥದ್ದು, ಗ್ರಂಥಾಲಯವನ್ನು ವೀಕ್ಷಣೆ ಮಾಡುವಂಥದ್ದು ಅದನ್ನು ಸಹ ಮಾಡಿದ್ದಾರೆ. ಅತಿ ಉನ್ನತೀಕರಣವಾಗಿ ಕಾಲೇಜಿದೆ. ಈಗ ಸಿ ಗ್ರೇಡ್ ಇತ್ತು, ಈ ಸರಿ ಎಲ್ಲಿ ಯು ಪಿ ನಲ್ಲಿ ಇ ಗ್ರೇಡ್ ಆಗೋದಕ್ಕೆ ಚಿಂತೆ ಇಲ್ಲ, ಎಲ್ಲರೂ ಸಹ ಶ್ರಮ ಪಡ್ತಿದ್ದಾರೆ. ಅದೇ ರೀತಿ ನಿಮ್ಮ ಕಟ್ಟಿ ಗ್ರಾಮದಲ್ಲಿರ್ತಕ್ಕಂಥ ಪೇರೆಂಟ್ಸ್ಗಳು ಹೆಚ್ಚಾಗಿ ನಮ್ಮ ಕಾಲೇಜಿಗೆ ಅಡ್ಮಿಷನ್ ಮಾಡಿದರೆ ನಮ್ಮ ಕಾಲೇಜ್ ಉಳಿಲಿಕ್ಕೆ ಸಾಧ್ಯವಾಗ್ತದೆ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ದಯಮಾಡಿ ಎಲ್ಲರೂ ಮಕ್ಕಳನ್ನ ಕಳಿಸ್ಕೊಡಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿ ನಾಲ್ಕು ಮಾತನ್ನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಫಸ್ಟ್ ಒಳಗೆ ಮಾಹಿತಿ ಅಂತಾನೆ ನಾವು ಇದು ಮಾಡಿದ್ವಿ. ಈ ತರ ಇದ್ದಾಗ ನಾವು ಇದು ಕೆಲವಕ್ಕೂ ಇದು ಮಾಡಕ್ ತಯಾರಿಲ್ಲ. ನೀನು ಅಸರ್ ಮಾಡ್ಕೋಬೇಡ.
ಯಾರು ನಮ್ಮ ಶಾಸಕರ ಮತ್ತು ಸಿ ಡಿ ಸಿ ಅಧ್ಯಕ್ಷರ ಅನುಮತಿ ಮೇರೆಗೆ ಒಂದು ಎರಡು ಮಾತುಗಳನ್ನ ಈ ಈ ಫಂಡ್ ಬಗ್ಗೆ ಮಾತಾಡ್ತೀನಿ. ಇಡೀ ವಿಶ್ವವಿದ್ಯಾಲಯ.